ಹಲೋ ಹಾಯ್ ಫ್ರೆಂಡ್ಸ್, ವಾಣಿ ಚಾನಲ್ಗೆ ಸ್ವಾಗತ. ಇದು ನೋಡಿ ಗುರುವಾರದ ವ್ಲಾಗ್. ಇದು ಗುರುವಾರ ದಿನ ನಾನು ಬೆಳಗ್ಗೆ ಬೇಗ ಎಲ್ಲ ಎದ್ದು ರಂಗೋಲಿ ಎಲ್ಲ ಹಾಕಿ ಅವತ್ತಿನ ದಿನ ಕಸ ಎಲ್ಲ ಹುಡುಕಿ ಮನೆಯೆಲ್ಲ ನೀಟ್ ಮಾಡಿ ನೆಲ ಎಲ್ಲ ಒರೆಸ್ಕೊಂಡು ನಾನು raghavendra swamy ಪೂಜೆ ಮಾಡಿರ್ತೀನಿ. ಆ ಪೂಜೆದ್ದು ವ್ಲಾಗ್ ಇದು. ಅದು ಬಿಟ್ಟರೆ ಬೇರೆ ಏನಿಲ್ಲ ಇದರಲ್ಲಿ. ನೋಡಿ ಈ ಥರ ಎಲ್ಲ ಮನೆಯೆಲ್ಲ ನೀಟ್ ಮಾಡ್ಕೊಂಡು ಹಂಗೆ ಬೆಳಗ್ಗೆ ಅವತ್ತಿನ ದಿನ ಉಪ್ಪಿಟ್ಟು ಮಾಡಿದ್ದೆ ನಾನು. ಟಿಫನಿಗೆ ಉಪ್ಪಿಟ್ಟೆಲ್ಲ ರೆಡಿ ಮಾಡಿಟ್ಕೊಂಡು ಆಮೇಲೆ ಇಲ್ಲಿ ಈ ಕಡೆ ಎಲ್ಲ ನಾನು ಇನ್ನೇನು ಪೂಜೆಗೆ ಏನೇನು ಮಾಡ್ಕೊತಿದ್ದೀನಿ ನೋಡಿ ಬನ್ನಿ. ನೋಡಿ ಇದು ನಮ್ಮ ಮನೆ ಹಿತ್ತಲಲ್ಲಿ ತುಳಸಿ ತುಂಬ ಅಂದರೆ ತುಂಬ ಆಗಿದ್ವು. ಅವನ್ನೆಲ್ಲ ನಾನು ಏನು ಮಾಡ್ತೀನಿ, ಗುರುವಾರಕ್ಕೊಮ್ಮೆ ತುಳಸಿ ಎಲ್ಲ ಹರ್ಕೊಂಡು ಬಂದು ರಾಯರ ಫೋಟೋಕ್ಕೆ ಏರಿಸ್ತೀನಿ. ಯಾಕಂದ್ರೆ ರಾಯರ ಫೋಟೋಕ್ಕೆ ತುಳಸಿನೇ ಮಹತ್ವ ಅಲ್ವಾ, ತುಳಸಿನೇ ಇಷ್ಟ ಅವ್ರಿಗೆ. ಅದಕ್ಕೆ ನಾನು ತುಳಸಿ ಎಲ್ಲ ತೊಗೊಂಡು ಬಂದು ಹೂವೆಲ್ಲ ಹೊರಗಡೆಯಿಂದ ತರಿಸ್ತೀನಿ. ಈ ತುಳಸಿ ಮಾತ್ರ ನಮ್ಮ ಗಿಡದಲ್ಲಿ ನಿಂತ್ರ ಹರಿದು ಕಿತ್ತಿ ಅದರಿಂದ ನಾವು ಮಾಲೆ ಮಾಡ್ತೀನಿ. ಈಗ ಎಲ್ಲ ನೋಡಿ ಇವಾಗ ಮಾಲೆ ಮಾಡ್ತಾಯಿದ್ದೀನಿ. ಮಾಲೆ ಎಲ್ಲ ಮಾಡಿ ಆಮೇಲೆ ರಾಯರ ಪೂಜೆ ಹೆಂಗೆ ಮಾಡಿದ್ದೀನಿ ತೋರಿಸ್ತೀನಿ. ಇದು ಸಿಂಪಲ್ಲಾಗಿ ಒಂದು ಸಣ್ಣ ಲಾಗ್ ಅಷ್ಟೇ. ಇದು ರಾಯರ ಪೂಜೆದು ಯಾವ ಥರ ಮಾಡಿದ್ದೀನಿ, ಪೂಜೆ ಹೆಂಗೆ ಮಾಡಿದ್ದೀನಿ ಅಂತ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಪೂರ್ತಿ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಕೊಡಿ, ನಮಗೂ ಖುಷಿ ಆಗುತ್ತೆ ವಿಡಿಯೋ ಮಾಡೋಕ್ಕೆ, ಇನ್ನೂ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ನನ್ನ ಈ ನಾ ಯಾವ ಥರ ಪೂಜೆ ಮಾಡಿದ್ದೀನಿ ಹೇಗೆ ಅಂತ ಪೂರ್ತಿ ವಿಡಿಯೋ ನೋಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ವಿಡಿಯೋ ನೋಡೋಣ. ನೋಡಿ ಫ್ರೆಂಡ್, ಈ ಥರ ಎಲ್ಲ ತುಳಸಿ ಮಾಲೆ ಕಟ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಏನಪ್ಪ ಅಂದರೆ ದೇವ್ರ ಪೂಜೆ ನಮ್ಮಲ್ಲೇ ಗಂಡು ಮಕ್ಕಳೇ ಮಾಡಬೇಕಂತ ಇದೆ, ಹೆಣ್ಮಕ್ಳು ಮಾಡೋಕೆ ಅಲಾವಿರಲ್ಲ. ಆದರೆ ಲಕ್ಷ್ಮೀ ಪೂಜೆ ಆಯಿತು, ಆಮೇಲೆ ಈ ಥರ ಏನೋ ರಾಯರ ಪೂಜೆ ವ್ರತ ಹಿಡಿದಿದ್ರೆ, ಆಮೇಲೆ ಈ ಥರ ಇದು ಕುಂಕುಮಾರ್ಚನೆ ಎಲ್ಲ ನಾವು ಹೆಣ್ಮಕ್ಳು ಮಾಡ್ಬೋದು. ಅತಿ ಅನಿವಾರ್ಯ ಐತಪ್ಪ ಅವ್ರು ಊರಿಗೆ ಅದು ಹೋಗಿದ್ರಂದರೆ ನಾವು ಮಾಡ್ತೀವಿ. ಆಮೇಲೆ ನಮ್ಮಲ್ಲಿ ಸೀರೆ ಉಟ್ಕೊಂಡೇ, ರೇಷ್ಮೆ ಸೀರೆ ಉಟ್ಕೊಂಡೇ ಪೂಜೆ ಮಾಡಬೇಕು. ಹಾಗೆ ಸುಮ್ಮನೆ ಡ್ರೆಸ್ ಮೇಲೆ ನೈಟಿ ಮೇಲೆಲ್ಲ ಪೂಜೆ ಮಾಡೋಕೆ ಅಲಾವಿಲ್ಲ. ಅದಕ್ಕೆ ನಾನು ಡೈಲಿ ಆದರೂ ನಮ್ಮಲ್ಲಿ ಸೀರೆ ಉಟ್ಕೊಂಡೆ ಪೂಜೆ ಎಲ್ಲ ಮಾಡೋ ಪದ್ಧತಿ ಇದೆ ನೋಡಿ. ಜಾಸ್ತಿ ನಮ್ಮಲ್ಲಿ ಗಂಡು ಮಕ್ಕಳೇ ಪೂಜೆ ಮಾಡ್ತಾರೆ, ನಾವು ಹೆಣ್ಮಕ್ಳು ಎಲ್ಲ ನಾವು ಎಲ್ಲ ರೆಡಿ ಇಟ್ಕೊಡ್ತೀವಿ, ಪೂಜೆ ಎಲ್ಲ ಮಾಡೋದು ಅವರೇ. ನೋಡಿ ಈ ಥರ ಎಲ್ಲ ನಾವು ತುಳಸಿ ಮಾಲೆ ಎಲ್ಲ ಕಟ್ತಾ ಇದ್ದೀನಿ. ಅಂದರೆ ಅವ್ರು ಊರಲ್ಲಿ ಇರಲಿಲ್ಲ, ಅದಕ್ಕೆ ನಾನೇ ಪೂಜೆ ಮಾಡಿದ್ದು.
ಅದಕ್ಕೆ ನೋಡಿ ಈ ಥರ ಎಲ್ಲ ತುಳಸಿ ಇದು ರೆಡಿ ಮಾಡ್ತಾಯಿದ್ದೀನಿ ಮಾಲೆ. ಒಂದಂದರೆ ನಮ್ಮ ಮನೆಯಲ್ಲಿ ರಾಯರ ಫೋಟೋ ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ಆ ಫೋಟೋಕ್ಕಾಗುವಷ್ಟು ತುಳಸಿಯನ್ನು ಹರ್ಕೊಂಡು ಬಂದು ಮಾಲೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನೀಗ ಅದನ್ನು ನಾವು ತುಳಸಿನೂ ನಮ್ಮ ಕಡೆ ಎಲ್ಲ ನಾವು ಹರಿಯಲ್ಲ, ಅದು ನನ್ನ ಮಗಗೆ ಹೇಳಿದ್ದೆ ನಾನು. ನನ್ನ ಮಗ ಬೆಳಗ್ಗೆ ಸ್ಕೂಲಿಗೆ ಹೋಗೋದ್ರಲ್ಲಿ ಎಲ್ಲ ಹರಿದು ಕೊಟ್ಟಿದ್ದ ಅವನು. ನಾವು ತುಳಸಿ ಗಿಡ ಅಷ್ಟೇ ನೀರು ಹಾಕಬೇಕು, ಬಟ್ ತುಳಸಿ ಎಲ್ಲ ಹರಿಯೋಕ್ಕೂ ಅಲಾವ್ ಇರೋಲ್ಲ ನಮ್ಮ ಮನೆಯಲ್ಲಿ. ಹೆಣ್ಮಕ್ಳಿಗೆಲ್ಲ ಎಲ್ಲ ಗಂಡು ಮಕ್ಕಳೇ ಮಾಡಬೇಕು. ನೋಡಿ ಈ ಥರ ಎಲ್ಲ ತುಳಸಿ ಮಾಲೆ ಎಲ್ಲ ಕಟ್ಟಿ ನಾನಿವಾಗ ರೆಡಿ ಮಾಡ್ಕೊತಾ ಇದ್ದೀನಿ ದೇವ್ರ ಪೂಜೆಗೆಲ್ಲ. ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ತುಳಸಿ ಮಾಲೆ ಎಲ್ಲ ರೆಡಿ ಆಯಿತು. ಈ ಥರ ಮಾಲೆ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಹೊರಗಡೆ ಅಂತ ತರಲ್ಲ ತುಳಸಿ ಮಾಲೆ, ಯಾವಾಗಿದ್ರೂ ಮನೆಯಲ್ಲೇ ಎಷ್ಟು ತುಳಸಿಯಾಗಿರ್ತಾವಲ್ಲ ಅಷ್ಟು ತುಳಸಿ ತೊಗೊಂಡು ಮನೆಯಲ್ಲೇ ಮಾಡ್ತೀನಿ ನಾನು. ಈ ಥರ ಮಾಲೆ ಮಾಡಿದ್ದೀನಿ. ಇವಾಗ ಬನ್ನಿ ರಾಯರ ಪೂಜೆ ಮಾಡೋದನ್ನು ನೋಡೋಣ. ನಾನು ಮೊದಲೆಲ್ಲ ಫೋಟೋಕ್ಕೆ ಒರೆಸಿ ಗಂಧ ಎಲ್ಲ ಹಚ್ಚಿದ್ದೀನಿ. ನಂಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಮಗಗೆ ಹೇಳಿದೆ ಸ್ವಲ್ಪ ವಿಡಿಯೋ ಮಾಡಂತ. ಅವನು ಸ್ಕೂಲ್ ಟೈಮ್ ಬೇರೆ ಆಗಿತ್ತು, ಅಷ್ಟೇ ಎಷ್ಟಾಗುತ್ತೆ ಅಷ್ಟೇ ವಿಡಿಯೋ ಮಾಡಿದ ಅವನು. ಅದಕ್ಕೆ ಅವನೇ ವಿಡಿಯೋ ಹಿಡ್ದಿದ್ದ. ಹಾಗೆ ನಾನೆಲ್ಲ ಫೋಟೋಕ್ಕೆಲ್ಲ ಮೊದಲು ಫೋಟೋ ಎಲ್ಲ ಒರೆಸ್ಕೊಂಡು ಆ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಮತ್ತು ಮನೆಗೆ ಇದು ಫೋಟೋಕ್ಕೆಲ್ಲ ಗಂಧ ಎಲ್ಲ ಹಚ್ಚಿ ಹೂವಿನ ಈಗ ನೋಡಿ ತುಳಸಿ ಇರಿಸ್ಕೊಂಡಿದ್ದೀನಿ. ಇವಾಗ ಹೂವೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಹಣ್ಣು ಎಲ್ಲ ನೈವೇದ್ಯ ಮಾಡಿದೆ. ಇವಾಗ ಪೂಜೆ ಎಲ್ಲ ಹಣ್ಣೆಲ್ಲ ಇಟ್ಟು ಆಮೇಲೆ ನೀರು ಎಲ್ಲ ಸ್ವಲ್ಪ ದೇವರಿಗೆಲ್ಲ ನೀರು ನೈವೇದ್ಯ ಇಟ್ಟು ಎಲ್ಲ ನೋಡಿ ರಾಯರ ಪೂಜೆ ಈ ಥರ ಮಾಡಿದ್ದೀನಿ. ಯಾವ ಥರ ಆಗಿದೆ ಅಂತ ನನಗೆ ಹೇಳಿ. ಪೂರ್ತಿ ನನಗೆ ಪೂಜೆದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆ ನಾನು ಪೂಜೆ ಮಾಡ್ತಾ ಕೂತ್ರೆ ಅವನಿಗೂ ಸ್ಕೂಲಿಗೆ ಬೇರೆ ಟೈಮ್ ಆಗ್ತಾಯಿತ್ತು. ಅಷ್ಟರಲ್ಲೇ ಪೂಜೆ ಮಾಡ್ಕೊಂಡಿದ್ದೆ ನಾನು. ಅದಕ್ಕೆ ಅವನು ಸ್ವಲ್ಪ ಅಷ್ಟೇ ವಿಡಿಯೋ ಹಿಡಿದುಕೊಂಡು ಹೋದ. ಆಮೇಲೆ ನಾನು ಪೂಜೆ ಎಲ್ಲ ಮಾಡಾದಮೇಲೆ ಅದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಪೂಜೆ ಮಾಡಿದ್ದೀನಿ. ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್ ಹೇಳಿ ನನಗೆ.
ನೋಡಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇಷ್ಟೆಲ್ಲ ಪೂಜೆ ಮಾಡಿ ಆಮೇಲೆ ನಾನು 101 ನಾಮಾವಳಿ ಅಂತಿರುತ್ತೆ, ಅದೆಲ್ಲ ನಾಮಾವಳಿ ಅಂದು ಒಂದು ಸ್ವಲ್ಪ 4-5 ರಾಯರ ಹಾಡೆಲ್ಲ ಹೇಳಿ ಆಮೇಲೆ ನೈವೇದ್ಯ ಎಲ್ಲ ಮಾಡಿ ಆರತಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಪೂಜೆ ಆಗಿದೆ. ಎಲ್ಲ ಗಂಧದ ಬತ್ತಿ, ಆಮೇಲೆ ದೀಪ ಧೂಪ ಎಲ್ಲ ಹಚ್ಚಿ ನೋಡಿ ಈ ಥರ ಎಲ್ಲ ಹಣ್ಣೆಲ್ಲ ಇಟ್ಟು ನೈವೇದ್ಯ ಮಾಡಿ ನಾನು ಗುರುವಾರ ದರ ಗುರುವಾರ ಆದರೆ ರಾಯರ ಪೂಜೆ ಇದೇ ಥರ ಮಾಡ್ತೀನಿ. ನಾನು ಜಸ್ಟ್ ಒಂದು ವಾರದಷ್ಟೇ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ಇದು ನೋಡಿ ಯಾವ ಥರ ಪೂಜೆ ಆಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೂ ಎಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಾನು ಪೂಜೆ ಮಾಡಿದ್ದು ನನ್ನ ಲಾಗೆಲ್ಲ ಜಸ್ಟ್ ಸಣ್ಣ ಲಾಗ್ ಇದೆ, ಸಿಂಪಲ್ಲಾಗಿ ಲಾಗ್ ಇದೆ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ friends. Thank you for the watching video. ಯಾರ್ಯಾರು ನನ್ನ ವಿಡಿಯೋ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳು. Thank you for the watching my video friends. ನೋಡಿ ರಾಯರ ಪೂಜೆ ಹೆಂಗಾಗಿದೆ ಅಂತ ನನಗೆ ಹೇಳಿ ಎಲ್ಲರೂ. ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣಂತೆ. ಇಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ತುಂಬ ಧನ್ಯವಾದ. ಯಾರು ಪೂರ್ತಿ ವಿಡಿಯೋ ನೋಡಿದಿರಲ್ಲ ಅವ್ರಿಗೆ ಇನ್ನೂ ಧನ್ಯವಾದನ ಹೇಳ್ತೀನಿ. ಆಯಿತು ಫ್ರೆಂಡ್ಸ್, ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್ ಫ್ರೆಂಡ್ಸ್, ನಮಸ್ತೆ.